ನಮಸ್ತೆ ಕರುನಾಡು, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಿಂದ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಯಾಕಪ್ಪ ಅಂತ ಅಂದರೆ ಸ್ವಲ್ಪ ವರ್ಕ್ಗಳಿತ್ತು, ಅದ್ರ ಕಡೆ ಬ್ಯುಸಿ ಆಗಿಬಿಟ್ಟಿದ್ದೆ. ಈ ಬ್ಯುಸಿಲೂ ಕೂಡ ಒಂದು ವೀಡಿಯೋ ಮಾಡಬೇಕಂತ ಅನಿಸಿದ್ದು. ಈಗ ರೀಸೆಂಟಾಗಿ ಕಮಲ್ ಹಾಸನ್ ಅವರು ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ದು. ಆ ವಿಡಿಯೋ ಫುಲ್ ನೋಡಿದ್ದೀನಿ ನಾನು. ಫಸ್ಟಿಂದ ಅಯ್ಯಪ್ಪ ಕನ್ನಡ ಅಂದರೆ, ಕರ್ನಾಟಕದವ್ರಂದರೆ ನನಗೆ ಬ್ರದರ್ಸ್ ಇದ್ದಂಗೆ, ರಾಜ್ಕುಮಾರ್ ಫ್ಯಾಮಿಲಿನೂ ಕೂಡ ನನ್ನ ಕುಟುಂಬ ಇದ್ದಂಗೆ ಅಂತ ಮಾತಾಡ್ತಾ ಬಂದರು. ನಿಜವಾಗ್ಲೂ ಅದನ್ನೆಲ್ಲ ಕೇಳಿದಾಗ ಖುಷಿ ಆಯಿತು, ಈ ಅಪ್ಪಂಗೆ ಇಷ್ಟೊಂದು ಕನ್ನಡದ ಮೇಲೆ ಅಭಿಮಾನ ಇದೆಯಲ್ಲಪ್ಪ ಅಂತ. ಆದರೆ ಹೋಗ್ತಾ ಹೋಗ್ತಾ ಅಯ್ಯಪ್ಪ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಅವನು ಬಾಲ ಬಿಚ್ಬಿಟ್ಟ. ಲಿಟ್ರಲಿ ಅವರು ದೊಡ್ಡೋರು, ಒಳ್ಳೆ ನಟ, ಏನೇ ಆಗಿರಲಿ, ಆದರೆ ಅವರ ಆ್ಯಕ್ಟಿಂಗಿಗೆ ರೆಸ್ಪೆಕ್ಟ್ ಕೊಡಬೇಕು, ಆದರೆ ಅವ್ರ ಮಾತುಗಳಿಗಲ್ಲ. ಹೋಗಲಿ ಬಿಡು, ಎಂಥ ದೊಡ್ಡ ವ್ಯಕ್ತಿಗಳಾದ್ರೂ ಒಂದು ತಪ್ಪು ಮಾಡೇ ಮಾಡ್ತಾರೆ. ಮಿಸ್ ಆಗಿ ಆ ಜನಗಳ ಮಧ್ಯೆ ಯಾವುದೋ ಒಂದು ಫ್ಲೋ ಅಲ್ಲಿ ಬಂದಿರ್ಬೋದು ಆ ಮಾತು. ಆದರೆ ನೀನು ಮಾತಾಡಾದ್ಮೇಲೆ ನಮ್ಮ ಕನ್ನಡಿಗರು ಪ್ರತಿಭಟನೆಗಳನ್ನ ಮಾಡ್ತಾರೆ. ಅದು ನಾವು ಕೇಳಿದ್ದೇನು ನಿನ್ನ ಹತ್ರ, ಜಸ್ಟ್ ಒಂದು ಕ್ಷಮೆ ಯಾಚಿಸು ಅಂತ. ಅದಕ್ಕೆ ನೀನು ನಿನ್ನ ಗರ್ವದಿಂದ ಇಲ್ಲ, ನಾನು ಪ್ರೀತಿಯಿಂದ ಹೇಳಿದ್ದು, ನಾನು ಪ್ರೀತಿಯಿಂದ ಕನ್ನಡಕ್ಕೆ ಹೇಳಿದ್ದು, ತಮಿಳಿನಿಂದ ಹುಟ್ಟಿದ್ದು ಅಂತ. ಅದನ್ನು ಈ ಬೇರೆ ಅಂದರೆ ಈ ತಜ್ಞರುಗಳಿಗೆ ಬಿಟ್ಬಿಡೋಣ ಅಂತ ಏನಕ್ಕಪ್ಪ ಒಂದು ಸಾರಿ ಅಷ್ಟೇ ಮಿಸ್ ಆಗಾಯಿತು ನನ್ನಿಂದ ಅಂತ ಒಂದು ಮಾತು ಹೇಳಿದ್ದಿದ್ರೆ ಇದು ಇಲ್ಲಿ ತನಕ ಡ್ರ್ಯಾಗ್ ಆಗ್ತಿರ್ಲಿಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈ ಥರ ನಾನು ಪ್ರೀತಿಯಿಂದ ಮಾತಾಡಿದ್ದೀನಿ ಅಂದ್ರಲ್ಲಪ್ಪ, ಈಗ ನಿನಗೇನೆ ಯಾರಾದರೂ ಬಂದುಬಿಟ್ಟು ಹಾಂ ನೀನು ನನ್ನಿಂದ ಹುಟ್ಟಿದೆ, ಇಲ್ಲ ನಿನ್ನ ಮಗಳು ನನ್ನಿಂದ ಹುಟ್ಟಿದ್ಲು ಅಂತ ಹೇಳಿದ್ರೆ ನೀನು ಸುಮ್ಮನಿರ್ತೀಯಾ? ಹಾಂ, ಪ್ರೀತಿಯಿಂದ ಹೇಳಿದೆ, ನೀನೇನೋ ಯಾಕಪ್ಪ ಮಾತಾಡಿದೆ ಅಂತ ಅಂದಾಗ ನಾನು ಪ್ರೀತಿಯಿಂದ ಹೇಳ್ದೆ ಬಿಟ್ಬಿಡಪ್ಪ ಅಂದರೆ ನೀನು ಬಿಟ್ಬಿಡ್ತೀಯ ಗುರು? ಹಾಗೇನೆ ಇದನ್ನು ಕನ್ನಡ ಅಂದರೆ ನನ್ನ ತಾಯಿ ಇದ್ದಂಗೆ, ನನ್ನ ತಾಯಿ ಬಗ್ಗೆ ನೀನು ಹಂಗೆ ಮಾತಾಡಿದ್ರೆ ಯಾವನ ಕೈಲೂ ಇಲ್ಲಿ ಸಹಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಇದ್ದರೆ ಕನ್ನಡಕ್ಕೆ ಏನು ಹಿಸ್ಟ್ರಿ ಇದೆ, ಅದಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅಂತ ಫಸ್ಟು ತಿಳ್ಕೊಂಡು ಮಾತಾಡ್ಬೇಕು ನೀನು. ಕನ್ನಡಕ್ಕೆ 2000 ವರ್ಷ ಹಳೆಯ ಇತಿಹಾಸ ಇದೆ. ಪ್ಲಸ್ ನಿಮಗೆ ನಿಮ್ಮ ತಮಿಳವ್ರಿಗೆ ಲಿಪಿಗಳನ್ನ ಕೊಟ್ಟಿರೋದು ನಮ್ಮ ಕನ್ನಡ, ಎಷ್ಟೋ ಲಿಪಿಗಳನ್ನ ಕೊಟ್ಟಿದೆ. ಹಂಗನ್ಬಿಟ್ಟು ನಾನು ತಮಿಳು ಕನ್ನಡದಿಂದ ಹುಟ್ಟಿದೆ ಅಂತ ಮಾತಾಡ್ತಾ ಇಲ್ಲ. ತಮಿಳಿಗೆ ಆದಂಥ ಒಂದು ಪ್ರಾಮುಖ್ಯತೆ ಇದೆ, ಅದಕ್ಕೆ ಆದಂಥ ಇತಿಹಾಸ ಇದೆ, ಕನ್ನಡಕ್ಕೂ ಒಂದು ಇತಿಹಾಸ ಇದೆ. ಹಾಗೆ ಎಲ್ಲ ಭಾಷೆಗಳಿಗೂ ಅವರದ್ದೇ ಆದ ಒಂದೊಂದು ಇತಿಹಾಸಗಳಿರುತ್ತೆ. ಫಸ್ಟು ಮಾತಾಡೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು. ಇದು ಕ್ಷಮೆ ಇಲ್ಲದ ತಪ್ಪು. ಈ ಕಮಲ್ ಹಾಸನ್ ಮಾತಾಡಿರೋದು ಕ್ಷಮೆ ಇಲ್ಲದ ತಪ್ಪದು. ನಾವು ಕ್ಷಮೆ ಕೇಳಬಾರ್ದು. ಅವನಿಗೆ ರಿಗ್ರೆಟ್ ಆಗಬೇಕು ಅವ್ರಿಗೇನೆ. ಏನು ಮಾಡಬೇಕಂದ್ರೆ ನೆಕ್ಸ್ಟ್ ಅವ್ರ ಮೂವಿ ಬರ್ತಿದೆ, ಕರ್ನಾಟಕದಲ್ಲಿ ಅವ್ರ ಮೂವಿ ಓಡಬಾರ್ದು, ಒಂದು ಥಿಯೇಟ್ರಲ್ಲೂ ಕೂಡ ಅವ್ರ ಮೂವಿ ಬರಬಾರ್ದು. ಹಾಗೇನಾದರೂ ಅವ್ನು ಥಿಯೇಟ್ರಲ್ಲಿ ಮೂವಿ ಹಾಕ್ತಾ ಅಂದರೆ ಹೇಳ್ತಾ ಇದ್ದೀನಿ, ಅದು ನೆಕ್ಸ್ಟ್ ಲೆವೆಲಲ್ಲಿ ಹೋಗುತ್ತೆ.
ಎಲ್ರಿಗೂ ವಾರ್ನಿಂಗ್ ಮಾಡ್ತಾಯಿದ್ದೀನಿ, ಕನ್ನಡಕ್ಕೆ ಬೆಲೆ ಕೊಟ್ಟವ್ರಿಗೆ ಮಾತ್ರ ಇಲ್ಲಿ ಜಾಗ ಇರೋದು. ಅಂಥದ್ರಲ್ಲೂ ಒಬ್ಬೊಬ್ಬರು ಏನಾದರೂ ಇಲ್ಲಪ್ಪ ನಾನು ಕಮಲ್ ಹಾಸನ್ ಫ್ಯಾನು, ನಾನು ಕಮಲ್ ಹಾಸನ್ ಫ್ಯಾನೇ ಅಪ್ಪ ಫಸ್ಟು. ಈ ಮಾತಿಗಿಂತ ಮುಂಚೆ he is very good actor. ನನಗೂ ಕಮಲ್ ಹಾಸನ್ ಅಂದರೆ ಇಷ್ಟ ಇತ್ತು. ಯಾರೇ ಕೇಳಿದ್ರು ಹೊರಗಡೆ ಯಾರಪ್ಪ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಕಮಲ್ ಹಾಸನ್ ಹೇಳ್ತಿದ್ದೆ. ನಾನು ಮಮ್ಮೂಟಿ ಇಷ್ಟ, ಆಮೇಲೆ ಇವರು ಸೂರ್ಯ ಇಷ್ಟ, ಇವರೆಲ್ಲ ನನಗಿಷ್ಟ, ಅವ್ರ ಆ್ಯಕ್ಟಿಂಗ್ಗಳಿಷ್ಟ. ಹಾಗೇ ಕಮಲ್ ಹಾಸನು ಕೂಡ ನನಗಿಷ್ಟ ಇದ್ದರು. ಆದರೆ ಅವ್ರು ಮಾತಾಡಿದ್ದು ನಿಜವಾಗ್ಲೂ ತುಂಬ ದೊಡ್ಡ ತಪ್ಪಾಗಿದೆ. ಅವ್ರ ಮೂವಿಗಳು ಕರ್ನಾಟಕದಲ್ಲಿ ಬರೋಂಗಿಲ್ಲ. ನಾನು ಎಲ್ರಿಗೂ ಕೇಳ್ಕೊತಾ ಇರೋದಿದೆ, ಎಲ್ರೂ ಪ್ರತಿಭಟನೆ ಮಾಡಿದ್ರೆ ಅವ್ರಿಗೆ ರಿಗ್ರೆಟ್ ಆಗಂಗೆ ಮಾಡಬೇಕು. ಆಮೇಲೆ ಇಂಥವರೆಲ್ಲ ನೆನೆಸ್ಕೊಂಡಾಗ ನನಗೆ ನಮ್ಮ ಬಾಲ ಸುಬ್ರಹ್ಮಣ್ಯಂ ಸರ್ ಅವರು ತುಂಬ ನೆನಪಾಗ್ತಾರೆ. ಲಿಟ್ರಲಿ ಅವರು ಬೇರೆ ಭಾಷೆಯವರೇ ಆಗಿರ್ಬೋದು, ಕನ್ನಡಕ್ಕೆ ಅವ್ರು ಕೊಡ್ತಿದ್ದಂಥ ಒತ್ತು ಮತ್ತು ಅವ್ರ ಒಂದೊಂದು ಮಾತುಗಳು ಕನ್ನಡದ ಬಗ್ಗೆ ಇಲ್ಲಿಗೆ ನಾಟದ ಕಣ್ರಿ, ಅಂಥವ್ರು ಬೇಕು ಕನ್ನಡಕ್ಕೆ. ಇಂಥ ತಲಾಟೆ ಓಡ್ಕೊಂಡು ಏನೇನೋ ಮಾತಾಡೋರು ಬೇಕಾಗಿಲ್ಲ. ಸೊ ಆ ಯಪ್ಪಂದು ಮೂವಿಗಳು ಕರ್ನಾಟಕದಲ್ಲಿ ಓಡೋಂಗಿಲ್ಲ ಅಷ್ಟೇ ನಾನು ಕೇಳ್ಕೊತಿರೋದು. ಎಷ್ಟೋ ಜನಗಳು ಮಾತಾಡ್ತಿದ್ದಾರೆ, ಶಿವಣ್ಣ ಅಲ್ಲೇ ಇದ್ದರು ಏನು ಕಿತ್ಕೊಳ್ಳೋಕ್ಕಾಗಲಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಶಿವಣ್ಣನ ಬಗ್ಗೆ ಮಾತಾಡಬೇಡಿ. ಶಿವಣ್ಣ ಅಲ್ಲಿದ್ದರು ಸರಿಯಪ್ಪ, ಅವ್ರಿಗೆ ಹುಷಾರಿಲ್ಲ, ಅವ್ರ ಹೆಲ್ತ್ ಸರಿ ಇಲ್ಲ, ಸರಿನಾ? ಅವರಷ್ಟು ಜನಗಳ ಮಧ್ಯೆ ಅಲ್ಲಿ ಹೋಗಿ ಕೂತಿದ್ದಾರೆ, ಏನೂ ಕೇಳಲ್ಲ. ಅವರೇ ಓಪನಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನಗೇನು ಕರೆಕ್ಟಾಗಿ ಕೇಳಿಸಿಲ್ಲ ಅಲ್ಲಿ ಅವ್ರು ಹಂಗೆ ಮಾತಾಡಿದ್ದು ಅಂತ. ಸೊ ಅಷ್ಟಾದ್ರೂ ನೀವು ಈ ಥರ ಮಾತಾಡ್ತಿದ್ದೀರಾ, ಶಿವಣ್ಣ ಅಲ್ಲೇ ಇದ್ದರು ಏನೂ ಮಾತಾಡೋಕ್ಕಾಗಿಲ್ಲ ಹಂಗೆ ಹಿಂಗೆ. ಹೇಳ್ತಾ ಇದ್ದೀನಿ, ಶಿವಣ್ಣನ ಬಗ್ಗೆ ಮಾತಾಡಬೇಡಿ. ಶಿವಣ್ಣನ ಕೊಡುಗೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡಕ್ಕೆ ಜಾಸ್ತಿನೇ ಇದೆ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಆಮೇಲೆ ಹಳೆ ಶಿವಣ್ಣ ಇದ್ದಿದ್ದಿದ್ರೆ ನೀವೆಲ್ಲ ಹರ್ಕೊಳ್ಳೋದಲ್ಲ, ಮಾತಾಡೋಕ್ಕೂ ಬಿಡ್ತಿರ್ಲಿಲ್ಲ. ಫಸ್ಟು ಅವ್ರ ಬಗ್ಗೆ ಮಾತಾಡೋದ್ಕಿಂತ ಮುಂಚೆ ಅವ್ರು ಏನೇನು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಇಟ್ಕೊಂಡು ಮಾತಾಡಿ. ಶಿವಣ್ಣನ ಬಗ್ಗೆ ಮಾತಾಡಬೇಡಿ, ಹೋಗಿ ಆ ಕಮಲ್ ಹಾಸನಾಗ ಮಾತಾಡಿ. ಫಸ್ಟು ಏನು ಪ್ರಾಬ್ಲಮ್ ಆಗಿದೆ ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಇಲ್ಲೇನಾಗಿದೆ ಈ ಬರೀ ಈ ಟಾಕ್ಗಳೇ ನಿಮಗೆ. ಇದನ್ನು ಮಾತಾಡೋದು ಬಿಟ್ಟರೆ ನಿಮ್ಗೆ ಇನ್ನೇನು ಬರೋಲ್ಲ. ಫಸ್ಟು ಅಲ್ಲೇನೋ ಮಾಡಿರಿ, ಅಲ್ಲೇನೋ ಆಗಿದೆ, ಕನ್ನಡಕ್ಕೆ ಅವ್ನು ಮಾತಾಡಿದ್ದಾನೆ ಅಂದರೆ ಅವನ ಬಗ್ಗೆ ಮಾತಾಡ್ತಿಲ್ಲ. ಶಿವಣ್ಣ ಹಂಗೆ ಮಾಡಿದ್ರು, ಇಲ್ಲಿರಲಿಲ್ಲ ಅಲ್ಲಿರಲಿಲ್ಲ, ಯಾಕ್ರಪ್ಪ ನಿಮ್ಗದು? ಹಾಂ, ಶಿವಣ್ಣನ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಮಾತಾಡಬಾರ್ದಷ್ಟೇ.